ಏನು ಏನ್ ಹೇಳ್ತಿದ್ಯಾ?
ಎತ್ವತ್ತದ ಹೊಡೆದು ನಿಮ್ ತಮ್ಮನ್ ಕೈ ಮುರಿದಾಕ್ಬಿಟ್ಟ ಮೇಡಮ್ ಅವನು.
Hello commissioner.
ನಮಸ್ಕಾರ.
ಆ ಆ ಆ
ಲೋ ಪಾಪ ಮೂಗಿಕೊಂಡ್ರು.
ಅಯ್ಯೋ,
ಆ
ಮನೆ ಬೇಕಿತ್ತಾ?
ಹ್ಮ್ ಹ್ಮ್ ಹ್ಮ್
ಹೊಸ್ದಾಗ್ ಬಂದಿದ್ದೀರಾ?
ಹ್ಮ್ ಹ್ಮ್ ಆ ಆ ಹ್ಮ್ ಹ್ಮ್
ಲೋ, ಸಾಮಾನು ಇಳಿಸ್ಬೇಕಂತ.
ಹ್ಮ್
ಮೇಡಮ್, ಯಾರು ಮೇಡಮ್ ನೀವು?
ಇವ್ ನಿನಗೆ ತಾಳಿ ಕಟ್ಟಿದ ಗಂಡನ?
ಹ್ಮ್.
ಇವನ್ ಯಾವಾಗ್ಲೋ ಮದ್ವೆ ಆದ.
25 ಸಾರಿ ಜೈಲ್ಗೆ ಹೋಗ್ತೀನಿ ಹೋಗ್ತೀನಿ ಅಂತ ಹೇಳಿ ಅವ್ನು ಮಾಡ್ಕೊಂಬಂದದ್ದು ಇದೇನಾ ಕೆಲ್ಸ?
ನಮ್ಗೆ ಕೊಟ್ನಲ್ಲ ಉಂಡೆನಾ?
ಇದ್ರಲ್ಲೇನೋ ಕರಾಮತ್ತೈತೆ.
ನೀನ್ ಮಾಡಿದ್ ನಿನ್ಗೆ ಸರಿನಾ?
ಏನ್ ಮಾಡ್ದೆ ನಾನು?
ಈ ಡೌಗಳೆಲ್ಲ ಬೇಡಮ್ಮ, ನಿನ್ ಜೊತೆ ಯಾಕಾರು ಫ್ರೆಂಡ್ಶಿಪ್ ಮಾಡ್ದು ಅಂತ ನಮ್ಗೆ ಈಗ ಫೀಲ್ ಆಗ್ತಾ ಇದೆ.
ಈಗ ಏನಾಗಿದೆ ಅಂತ ಡೈಲಾಗು
ಹೇಳ್ತೀವಿ.
ಹೇಳ್ತೀವಿ. ಒಂದ್ ಹುಡ್ಗಿನ, ಅದ್ರಲ್ಲೂ ಪಾಪ ಮಾತ್ ಬರ್ದಿರೋ ಹುಡುಗಿನ ಯಾಮಾರ್ಸಿ ಮದ್ವೆ ಮಾಡ್ಕೊಂಡು ಅವಳನ್ನ ಅಂಬು ಅಂತ ಬಿಟ್ಬಿಟ್ಟು ಇನ್ನು ಏನೂ ನಡೆದಿಲ್ಲ ಅನ್ನೋ ರೀತಿ ನಾಟಕ ಆಡ್ತಾ ಇದ್ದೀಯ, ಇದು ನಿನಗೆ ಸರಿನಾ?
ನಾನೇ ಹುಡುಗಿನ ಮದುವೆ ಆಗಿದ್ದೀನಿ.
ಬಾಪ ಬಾ.
ಬಾಪ ನೋಡಲ್, ನಿನ್ ಫೋಟೋ ಇದೆ.
ಹಾ
ಅವಳೆಲ್ಲಿದ್ದಾಳೋ? ಎಲ್ಲ ಅವಳೀಗ?
ನಮಸ್ತೆ ಪ್ರಿಯ ವೀಕ್ಷಕರೇ, ನಿಮ್ ಎಲ್ಲರಿಗೂ ಪ್ರೇಮಿಗಳ ದಿನದ ಶುಭಾಶಯಗಳು. ನಿಮ್ಮ ಮುಂದೆ ನಿಂತಿದ್ದಾಳೆ ನಿಮ್ಮ ಪ್ರೀತಿಯ ನಯನ. ರೋಮಿಯೋ ಜೂಲಿಯೆಟ್, ಲೈಲಾ ಮಜ್ನು ಇವರೆಲ್ಲ ಪ್ರೀತಿನ ಅಮರಗೊಳಿಸಿದ್ರು. ಆದ್ರೆ ನಿಜ ಜೀವನದಲ್ಲಿ ಇವರೆಲ್ಲ ಸೋತೋಗ್ಬಿಟ್ರು. ಪ್ರೀತಿ ಪ್ರೇಮದಲ್ಲಿ ಗೆದ್ದು ಸಂತೋಷದಿಂದ ಜೀವನ ನಡೆಸ್ತಾ ಇರೋದು ಕೆಲವೇ ಜನ. ಇವ್ರುಗಳ ಹತ್ರ ಪ್ರೀತಿ ಪ್ರೇಮದ ಬಗ್ಗೆ ಕೇಳಿದ್ರೆ ಏನ್ ಹೇಳ್ತಾರೆ ಅಂತ ತಿಳ್ಕೊಳ್ಳೋಣ ಬನ್ನಿ. ನೀವಾ?
ಯಾರೇ ನೀನು?
ನಾನು ನಿಮ್ ನಯನ.
ಏನ್ ನನ್ನ ಏನ? ಯಾವಾಗಿಂದ? ಆ ಮನೇಲಿ ತಗ್ಲಾಕಿರೋ ಫೋಟೋ ಯಾವ್ದು?
ನಮ್ಮಿಬ್ರದು ರೀ. ಯಾಕೆ ಕೇಳ್ತಿದ್ದೀರಾ?
ಅಯ್ಯೋ ನೀನು ತಲೆ ಬಿಡು ಅವಳು.
ಅಯ್ಯೋ, ಯಾಕ್ರಿ ಹೀಗೆಲ್ಲ ಮಾಡ್ತಿದ್ದೀರಾ?
ಬಿಡು ಬಿಡು, ಕೈ ತೆಗಿ ನೀನು, ಕೈ ಬಿಡು ಬಿಡು, ಕೈ ತೆಗಿ ನೀನು, ಬಿಡು.
ನಾನ್ ನಿಮ್ ಜ್ಞಾಪಕ ಅಲ್ವಾ? ನೋಡಿದ್ರ ನಮ್ಮಿಬ್ರು ಪ್ರೀತಿ ಎಷ್ಟು ಸತ್ಯ ಅಂತ. ಪ್ರೇಮಿಗಳ ದಿನಾನೇ ನಾವಿಬ್ರು ಮತ್ತೆ ಸೇರಿದೀವಿ.
ಯಾರ್ ನೀನ್?
ನನಗ್ ಗೊತ್ತು ರೀ, ನಿಮ್ಗಿರೋ ರೋಗ
ಏನು? ಯಾವ ರೋಗ?
ಅಮ್ನೀಷ.
ಏನಂಗಂದ್ರೆ
ಗೊತ್ತಿಲ್ಲ ಗುರು.
ನಿಮ್ಗಿರೋ ಮರೆಯೋ ಕಾಯಿಲೆ. ಬಳ್ಳಾರಿ ಜೈಲು
ಯಾವ ಬಳ್ಳಾರಿ ಜೈಲು?
ಹೇಳಲೇಬೇಕಾ? ಹೇಳ್ತೀನಿ. ಹೌದ್ರಿ, ಬಳ್ಳಾರಿ ಜೈಲ್ಗೆ ನಾನು ಕೈದಿಗಳ ಇಂಟರ್ವ್ಯೂ ಮಾಡಕ್ ಬಂದಿದ್ದೆ. ಆಗ ನನ್ನ ನಿಮ್ಮ ಪರಿಚಯ ಆಯ್ತು. ಪರಿಚಯ ಪ್ರೀತಿಯಾಗಿ ಬೆಳೀತು. ನಮ್ದೇ ಆದ ಒಂದು ಸುಂದರವಾದ ಪ್ರಪಂಚ ಸೃಷ್ಟಿ ಆಯ್ತು. ಒಬ್ರನ್ನೊಬ್ರು ಬಿಟ್ಟಿರೋಕ್ ಆಗ್ತಾನೆ ಇರ್ಲಿಲ್ಲ. ನಮ್ ಹೃದಯದಲ್ಲಿ ಈ ಪ್ರೀತಿಯ ಬೇರು ಎಷ್ಟು ವೇಗವಾಗಿ ಬೆಳೀತು ಅಂದ್ರೆ ನಮ್ಮಿಬ್ರು ಮದ್ವೆ ಆ ದೇವರ ಸನ್ನಿಧಿಲ್ ನಡೀತು. ಪ್ರೇಮ ಪಕ್ಷಿಗಳಾಗ್ ನಾವು ಹಾರಾಡ್ತಾ ಬೇರೆ ಲೋಕಕ್ಕೆ ಹೋದ್ವಿ. ಅಲ್ಲಿ ನಾವು ಸುಂದರವಾದ ದೃಶ್ಯಗಳನ್ನ ನೋಡ್ತಾ ಪ್ರೇಮದ ಗುಂಗಲ್ಲಿ ತೇಲಾಡ್ತಾ ಇರ್ಬೇಕಾದ್ರೆ ನೀವು ಕಾಲ್ಜಾರಿ ನೀರಿಗೆ ಬಿದ್ಬಿಟ್ರಿ. ಬಿದ್ದಿದ್ ಶಾಕ್ನಲ್ಲಿ ಜ್ಞಾಪಕ ಶಕ್ತಿ ಕಳ್ಕೊಂಡಿದ್ರಿ. ಡಾಕ್ಟ್ರು ನಿಮ್ಗೆ ನೆನ್ಪಿನ ಶಕ್ತಿ ಮತ್ತೆ ಬರೋದಕ್ಕೆ 3-4 ವರ್ಷ ಆದ್ರೂ ಆಗುತ್ತೆ ಅಂದ್ರು. ಸಂಪೂರ್ಣವಾಗಿ ನನ್ನ ಮರ್ತಿದ್ ನೀವು ನನಗ್ ಗೊತ್ತಿಲ್ದೇನೆ ನನ್ನನ್ ಬಿಟ್ಟು ಹೊರಟೋಗಿದ್ರಿ. ಆ 3-4 ವರ್ಷ ನೀವ್ ನನ್ ಜೊತೆ ಇದ್ದಿದ್ರೆ ಇಷ್ಟೊತ್ತಿಗೆ ನಾನು ನಿಮ್ಗೆ 2 ಮಕ್ಳೇ ಕೊಡ್ತಿದ್ದೆ.
ಏಯ್, ಮೈಮೂರ್ತ ಮಾತಾಡು.
ಅದೆಲ್ಲ ಓಕೆ, ಆದ್ರೆ ಆ ಮಕ್ಕಳನ್ನ ಟ್ಯೂಷನ್ಗೆ ಇವ್ರಪ್ಪನ ಹತ್ರ ಮಾತ್ರ ಕಳಿಸ್ಬೇಡಿ.
ಏಯ್,
ಆಹಾ,
ಹೌದು, ಇಷ್ಟೆಲ್ಲ ಕತೆ ಕಟ್ತಾ ಇದೆಯಲ್ಲ, ನನ್ ಕೈಯಾರೆ ಕಟ್ಟಿರೋ ತಾಳಿ ಅಂದ್ಯಲ್ಲ, ಈಗ ತಾಳಿ ಎಲ್ಲಿ?
ಅದು ತಾಳಿ ತಾಳಿ.
ನೋಡಿದ್ರ ಹೆಂಗೆ ಸಿಕ್ಕಾಕೊಂಡ್ಬಿಟ್ಲು.
ನಿಮಗ್ ರೋಗ ಬೇಗ ವಾಸಿ ಆಗ್ಲಿ ಅಂತ ಹರಿದ್ವಾರಕ್ಕೆ ಹೋಗಿ ಗಂಗಾ ನದಿಲ್ ಬಿಟ್ಬಿಟ್ಟೆ.
ಇವ್ರ ಹತ್ರ ಮೂಗುರ ತರ ಆಕ್ಟ್ ಮಾಡ್ದಲ್ಲ ಅವತ್ತು, ಅದು
ಶುಕ್ರವಾರ ಶುಕ್ರವಾರ ನಾನು ಮೌನ ವ್ರತ.
ಏನಕ್ಕೆ?
ನಿಮಗೆ ಏಟ್ ಬಿದ್ದಾಗ ತಲೆಯಿಂದ ಬಾಯಿಗೆ ಕನೆಕ್ಟ್ ಆಗಿರೋ ನರ ಕಟ್ಟಾಗೋಗಿತ್ತು, ತೊದಲ್ತಾ ಇದ್ರಿ. ನೋಡಿದ್ರ ನೋಡಿದ್ರ ಇದೇ ಪ್ರಾಬ್ಲಮ್.
ಏಯ್, ಇನ್ನು ಜ್ಞಾಪಕ ಶಕ್ತಿ ಬರಕ್ಕೆ ಎಷ್ಟು ತಿಂಗಳಿದೆ ಅಂದ ನೀನು?
ಹಾ, 3 ತಿಂಗಳು.
ಆ 3 ತಿಂಗಳಲ್ಲ ನರ ಸೇರುತ್ತಲ್ಲ, ಅವತ್ತು ಬಂದು ಮಾತಾಡ್ತೀನಿ ನಾನು. ಕನ್ಫ್ಯೂಸ್ ಮಾತಾಡ.
Congratulations, congratulations.
Congratulation. ಯಾಕ್ರೋ?
ತೀರ್ಥ ನೆಂಟಿ ಬಂದಾಯ್ತು. ನಮ್ ಗ್ಯಾರೇಜ್ ಎದುರುಗಡೆನೆ ಒಂದ್ ಮನೆನೂ ಮಾಡಿದ್ದಾಯ್ತು.
ನಯನ ಬಂದ್ಬಿಟ್ಲಾ?
ಎಸ್ ಎಸ್, ಇಂದು ತಗೋ ತಗೋ.
ಯಾಕೋ? ಎದ್ದೇಳಪ್ಪ.
ಅಲ್ಲ, ನಯನ ಅವಳ ಹೆಸರು, ಅವಳ ಹೆಸರು ನಯನ ಅಂತ ನಿಂಗೆ ಹೆಂಗ್ ಗೊತ್ತು?
ಅವಳು ನೀನ್ ಲವ್ ಮಾಡಿದ್ದು ಗೊತ್ತು, ನೀನು ಅವಳು ಲವ್ ಮಾಡಿದ್ದು ಗೊತ್ತು, ನೀವಿಬ್ರು ಪರಸ್ಪರ ಲವ್ ಮಾಡಿ ಮದುವೆ ಮಾಡ್ಕೊಂಡಿದ್ದೂ ಗೊತ್ತು. ಈ ವಿಷಯ ನಿಮ್ಮ ಅಪ್ಪನ್ ಗೊತ್ತಾಗೋದು ಬೇಡ ಅಂತ ನೀನ್ ನನ್ನ ಸಪರೇಟ್ ಆಗಿ ಕರ್ಸ್ಕೊಳ್ಳಿಲ್ವಾ? ವಿಧಿ ನಿನ್ ಬಾಳಲ್ಲಿ ಎಂತ ಆಟ ಆಡ್ಬಿಡ್ತೋ ತೀರ್ಥ. ನಿನ್ ತಲೆಗೆ ಏಟ್ ಬಿದ್ಬಿಟ್ಟು ನಿನ್ಗೆ ಸ್ಮೃತಿ ಹೋಗ್ಬಿಡ್ತಪ್ಪ.
ಏಟ್ ಬಿದ್ದಿದ್ ನಿಜ ಅಂತೀಯ? ಈ ವಿಷಯ ಮುಂಚೆ ಯಾಕೆ ಹೇಳಿಲ್ಲ ನನ್ಗೆ?
ನಿನಗ್ ಮುಂಚೆನೆ ಹೇಳ್ಬಿಟ್ರೆ ಎಲ್ಲಿ ಹೆಚ್ಚು ಕಮ್ಮಿ ಮಾಡ್ಕೊಂಡ್ಬಿಡ್ತೀಯೋ ಅಂತ ಹೇಳಲಿಲ್ಲ.
ಸಿಗಾಕೊಂಡೆ. ಏ ಕುತ್ಕೊಳ್ರ, ಕನ್ಫರ್ಮ್ ಅಂತೆ. ನಿಮಗಿರ್ಬೋದು, ನನಗೆ ಕನ್ಫರ್ಮ್ ಇಲ್ಲ ಇದು.
ಏನ್ ಹೇಳ್ತಾರೆ ಅಂಕಲ್ ನಿಮ್ ಅಳಿಯ ತೀರ್ಥ?
ನೀನ್ ಮಾಡಿರೋ ಕೆಲ್ಸಕ್ಕೆ ತಲೆ ಕೆಡ್ಸ್ಕೊಂಡು ಗೊಬ್ಬರ ಮಾಡ್ಕೊಂಡು ಕೂತವ್ನೆ.
ಇಷ್ಟು ವರ್ಷ ಅವ್ರ ಬಗ್ಗೆ ಯೋಚನೆ ಮಾಡ್ದೇನೆ ಬದುಕಿದ್ರು. ಇನ್ಮೇಲೆ ಅವ್ರಿಗೋಸ್ಕರ ಬದುಕೋ ಹಾಗೆ ನಾನ್ ಮಾಡ್ತೀನಿ.
ಏನೋ ಅಮ್ಮ, ನೀನ್ ಒಳ್ಳೆ ಪ್ರಯತ್ನಕ್ಕೆ ದೇವರು ಒಳ್ಳೆ ಫಲನೇ ಕೊಡ್ಲಿ ಅಂತ ಬೇಡ್ಕಂತೀನಿ ಕಣಮ್ಮ.
ಸಿಕ್ತು ಅಲ್ಲಿ ಆಡು.
ತೀರ್ಥ, ಹೊಸ ಸಾಹೇಬ್ರು ಸ್ಟೇಷನ್ ಬಂದಿದ್ದಾರೆ, ನಿನ್ನ ನೋಡ್ಬೇಕಂತೆ ಬಾ.
ಯಾಕೆ?
ಆ ಯಾಕ? ನಿನಗೆ ಮದುವೆ ಮಾಡ್ಸಕ್ಕೆ.
ನನಗೆ ಯಾಕೋ ಡಿಮಾಂಡ್ ತುಂಬಾ ಜಾಸ್ತಿ ಆದಂಗಿದೆ. ಅವ್ರ ತಂಗಿನ ಕೊಟ್ಟು ನಾನು ಮದುವೆ ಮಾಡ್ಬೇಕು ಅಂತ ಇದ್ದಾರಾ?
ಲೇ, ಏನೋ ಮಾತಾಡ್ತಿದ್ಯಾ? ಲೇ, ಬೇಡ ನೋಡು.
ನನ್ ಗುಹೆಗೆ ಬಂದು ನನ್ಗೆ ಟಚಿಂಗ್ ಬೇಡ. ನಿನ್ ಬಾಸ್ ಏನ್ ದೊಡ್ಡ ಪುಟಾಂಗ? ಹೇಳ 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 ನೀನ್.
ಬೇಡ ತೀರ್ಥ,
ಬಿಟ್ಬಿಡಪ್ಪ ತೀರ್ಥ, ಬಿಟ್ಬಿಡಪ್ಪ.
ರೈಟ್ ಹೇಳು,
ನಡೀರಿ ಸಾಹೇಬ್ರೆ, ನೀವು ಸುಮ್ಕೆ ನಡೀರಿ ಅಂತೀನಿ.
ಪೊಲೀಸ್ ಅವ್ರ ಮೇಲೆ ಕೈ ಮಾಡ್ತೀಯ ಸರ್?
ರೈಟ್ ಹೇಳು.
ನಿಮ್ ಹೆಸರು ಹೇಳಿದ್ದಕ್ಕೆ ನನ್ನೇ ಹೊಡೆದು ಸ್ಟೇಷನ್ ಬಂದ್ರೆ ನಿಮ್ ಸಾಹೇಬ ನಿಮ್ ತಂಗಿನ ಕೊಟ್ಟು ಮದುವೆ ಮಾಡ್ಕೊಡ್ತಾನ ಅಂತ ಕೇಳ್ತಾನೆ ಸರ್. ನಿಮ್ ತಂಗಿ ಬಗ್ಗೆನೇ ಮಾತಾಡ್ತಾನಲ್ಲ ಸರ್, ಅವನನ್ನ ಮಾತ್ರ ಸುಮ್ಮನೆ ಬಿಡ್ಬಾರ್ದು ಸರ್. ಎತ್ತಾಕೊಂಬಂದು ಸರಿಯಾಗಿ ಟ್ರೀಟ್ಮೆಂಟ್ ಕೊಡ್ಬೇಕು ಸರ್, ಆಗ್ಲೇ ಅವನು ಬುದ್ಧಿ ಬರೋದು ಸರ್. ಆ ಬ್ಲೂ ಚೂಡಿದಾರ್ ಹಾಕೊಂಡು ಜ್ಯೂಸ್ ಕುಡಿತಾ ಇದ್ದಾಳಲ್ಲ, ಅವಳೇ ಸರ್ ತೀರ್ಥನ್ ತಂಗಿ.
ಓಕೆ ಕಣ್ರೆ, ಟೈಮ್ ಆಯ್ತು, ನಾನು ನಾಳೆ ಸಿಗ್ತೀನಿ, ಬರ್ಲಾ?
ಏಯ್, ನಡಿಯ ಸ್ಟೇಷನ್ಗೆ.
ಅಯ್ಯೋ, ಯಾರೇ ನೀವು? ಯಾಕೆ ಹೇಳ್ಕೊಂಡು ಹೋಗ್ತಿದ್ದೀರಾ? ಬಿಡ್ರಿ.
ಹೇಳ್ತೀನಿ ಬಾ.
ಅಯ್ಯೋ ಬಿಡ್ರಿ.
ನಿಮ್ಮ ಅಣ್ಣ ಬಾವ ಬಾಮ ಇದನ್ನ ಆಟ ಆಡ್ಬೇಕು ಅಂತ ಹೇಳ್ದಂತೆ, ಅದ್ ಹೆಂಗ್ ಆಡೋದು ಅಂತ ತೋರಿಸ್ತೀನಿ, ನಡಿಯ ಸ್ಟೇಷನ್ಗೆ.
ಬಿಡ್ರಿ, ಯಾರೇ ನೀವು? ಯಾಕೆ ಹೇಳ್ಕೊಂಡು ಹೋಗ್ತಿದ್ದೀರಾ? ಅಯ್ಯೋ
ಶಕು,
ಅಪ್ಪ,
ನಿನ್ನನ್ನು ಯಾಕಮ್ಮ ಇಲ್ಲಿ ಕರ್ಕೊಂಬಂದಿದ್ದಾರೆ?
ನಂಗೆ ಗೊತ್ತಿಲ್ಲ ಅಪ್ಪ.
ಇನ್ಸ್ಪೆಕ್ಟ್ರೆ ನೋಡಿ ಇನ್ಸ್ಪೆಕ್ಟ್ರೆ, ನಿಮಗೆ ಬೇಕಾಗಿರೋನು ಆ ರೌಡಿ. ಅವನಿಗೋಸ್ಕರ ನನ್ನ ಮಗಳನ್ನು ಪೊಲೀಸ್ ಸ್ಟೇಷನ್ಗೆ ಕರ್ಕೊಂಬರೋದು, ಇಲ್ಲಿ ಕೂರಿಸೋದು ನ್ಯಾಯ ಅಲ್ಲ.
ಸ್ಕೂಲ್ನಲ್ಲಿ ಮಕ್ಕಳು ತಪ್ಪು ಮಾಡಿದ್ರೆ ನೀವೇನ್ ಹೇಳ್ತೀರಾ? ತಂದೆ ತಾಯಿನ ಕರ್ಕೊಂಬ ಅಂತ ಹೇಳಲ್ವಾ? ಇದು ಹಾಗೇನೆ.
ನೋಡಿ, ನಾನು ಉತ್ತಮ ಶಿಕ್ಷಕ ಅಂತ ರಾಷ್ಟ್ರ ಪ್ರಶಸ್ತಿ ಪಡೆದವನು, ನನಗೆ ಗೌರವ ಇದೆ. ನೀವು ಮಾಡ್ತಿರೋದು ಸರಿಯಲ್ಲ.
ಹೇ, ನೀನ್ ಯಾವನಾದ್ರೆ ನನಗೇನಯ್ಯ? ನೋಡೋ, ನನಗ್ ಗೊತ್ತಿರೋ ಪ್ರಕಾರ ನೀನು ಆ ಕೂಸ್ ತಂದೆ, ಇವಳ ಅವನ್ ತಂಗಿ. ನೀವಿಬ್ರು ಇಲ್ಲೇ ಇದ್ರೆ ಅವನಿಲ್ಲಿ ಹುಡ್ಕೊಂಡ್ ಬರ್ತಾನೆ, ಹೋಗಿ ಕೂತ್ಕೊಳ್ಳಿ.
ನೋಡಿ, ನಾನು ಹೇಳ
ಅಪ್ಪ, ಅಣ್ಣ,
ಅಳ್ಬೇಡ. ತೀರ್ಥ,
ನೀನೇನಾ ಟೈಗರ್ ತೀರ್ಥ? ನೀನ್ ಟೈಗರ್ ಆದ್ರೆ ನಾನ್ ಲಯನ್ ಮುನಿಯಪ್ಪ.
ಸಿಂಹ ಯಾವತ್ತು ಬೇರೆಯವ್ರ ರೇಂಜಲ್ಲಿ ತಿನ್ನಲ್ಲ, ಅದ್ರ ಹೆಸರೇ ಕಾಳು ಮಾಡ್ತೀರಾ?
ಅಪ್ಪ, ಅಣ್ಣ, ಅಪ್ಪ, ಅಣ್ಣ, ಅಪ್ಪ ಪ್ಲೀಸ್ ನೀನಾದ್ರೂ ಹೇಳಪ್ಪ. ಅಣ್ಣ, ಅಪ್ಪ ಪ್ಲೀಸ್.
ಓಯ್, ಅವನಿಗೆ ಅನ್ನ ನೀರು ಕೊಡ್ಬೇಡ್ರೋ, ಹುಲಿ ಅಂತೆ ಹುಲಿ.
ಇನ್ಸ್ಪೆಕ್ಟ್ರೆ, ಅವನಿಗೆ ನೀವು ಬೇಕಾದ್ದು ಮಾಡಿ, ಆದ್ರೆ ಅವನ ಸಲುವಾಗಿ ನಮ್ಮನೆಯವ್ರ ತಂಟೆಗೆ ಬರಬೇಡಿ.
ಆ
ನಿಮ್ಮ ಮಗನ ಕೈಗೆ ಕಂಪಾಸಿಂದ ಚುಚ್ಚಿ ಓಡೋದವನು ಇವನು. ಇನ್ನು ಇವನನ್ನು ತಿದ್ದೋಕೆ ನನ್ನ ಕೈಲಿ ಆಗೋದಿಲ್ಲ. ನಿಮ್ಮ ರಿಮಾಂಡ್ ಹೋಮೇ ಇವನಿಗೆ ಸರಿಯಾದ ಪಾಠಶಾಲೆ. ಏನ್ ಮಾಡ್ತೀರೋ ಮಾಡಿ.
ಬನ್ನಿ ಬನ್ನಿ.
ಇವನು ಒಬ್ಬಪ್ಪ.
ಮಾವ, ಅಣ್ಣ ಅವಳಿಗೆ.
ನೀನೇನ್ ಹೆದರ್ಕೋಬೇಡ, ನಾನಿದ್ದೀನಿ, ನಡಿ ನೀನು ನಡಿ. ಬನ್ರಿ ಬನ್ನಿ, ಇದಕ್ಕೇನು ಕಮ್ಮಿ ಇಲ್ಲ.
ಅಮ್ಮ
ನಮಸ್ಕಾರ.
ನಮಸ್ತೆ. ಏಯ್, ಯಾರು ನೀನು?
ತೀರ್ಥನ ಮಾವ.
ಏನು
ಕೊಡ್ರಿ ಅದನ್ನ.
ಟೈಗರ್. ಈಗ ನಾನು ನಿನ್ಗೆ ಹೊಡೆದಿರೋ ಏಟ್ಗೆ ನಿನ್ ಬಾಡಿ ಕೆಲವು ಪಾರ್ಟ್ಸ್ ಎಲ್ಲ ವೀಕ್ ಆಗೋಗ್ಬಿಟ್ಟಿರುತ್ತೆ. ಹೇಗೂ ನಡೆಯೋದಕ್ಕೊಂದು 3-4 ತಿಂಗಳು ಬೇಕಾಗುತ್ತೆ. ಆ ತಗೋ ತಗೋ, ನಡೆಯಕ್ ಬೇಕಾಗುತ್ತೆ.
ನಡ್ರ, ಸೀದಾ ಮನೆಗೆ ಹೋಗಪ್ಪ, ನಾನು ಟೆಂಡರ್ಗೆ ಹೋಗ್ಬೇಕು.
ಹೋಗ. ಅಲ್ಲ.